ಸೀರೆ ಉಟ್ಕೊಂಡು ಕರ್ಕೊಂಡು ಹೋಗಿದ್ರು. ವರದಪ್ಪ ಅವರು ಮಾತಾಡ್ಸಿದ್ರು, ಅಷ್ಟೇ, ಮುಗೀತು. ಆನಂದ್ಗೆ ಸೆಲೆಕ್ಟೆಡ್. ಗುಬ್ಬಚ್ಚಿ, ಅಳಿಲು, ಅದ್ರ ಜೊತೆಗೆ ಒಂದು ಹಾವು, ನಾಗರಹಾವು ಇಟ್ಕೊಂಡಿದ್ದು. ನನ್ನ ಕೆರಿಯರ್ ಶುರು ಮಾಡಿದ್ದು as a child model. So ಇವಾಗ ಫೋಟೋ ತೆಗಿತಾರೆ, ಹಿಂಗೆ ನಿಂತ್ಕೋಬೇಕು, ಹಂಗೆ ನಿಂತ್ಕೋಬೇಕು, ಅಮ್ಮ ಡ್ರೆಸ್ ಮಾಡೋರು ಅಷ್ಟೇ. ಹಿಂಗೆ ಹಿಂಗೆ ಏನು ಹೇಳೋರು ಅದನ್ನು ಆದಷ್ಟು ಮಟ್ಟಿಗೆ ಮಾಡೋಕ್ಕೆ ನೋಡ್ತಾ ಇದ್ದೆ. ಅದೇ ಥರ ಸಿನಿಮಾನೂ ಅಷ್ಟೇ, ಶೂಟಿಂಗ್ ಹೋಗ್ತಾ ಇದ್ವಿ. ಓ ಬೇಗ ಏಳಬೇಕು, ನಾಳೆ ಬೆಳಗ್ಗೆ ಬೇಗ ಏಳು, ಹಾಂ ಓಕೆ, ಅಮ್ಮ ಎಬ್ಸಿದ ತಕ್ಷಣ ಎದ್ದೇಳು, ರೆಡಿ ಆಗು, ಅದೇ ಥರ. ಸೊ ಅದು ಹಾಗೆ ಕಂಟಿನ್ಯೂ ಆಯಿತು. I never questioned her. ನಾನು ಯಾವತ್ತೂ ತಿರುಗಿಸಿ ನಮ್ಮಮ್ಮನ್ನ ಇದು ಯಾಕೆ ಹೀಗೆ, ನಾನು ಯಾಕೆ ಹೀಗೆ ಮಾಡಬೇಕು, ನೀನು ಯಾಕೆ ಹೀಗೆ ಮಾಡಿಸ್ತಾ ಇದೆಯಾ, ಯಾಕೆ ಹೀಗೆ ಹೇಳಿದೆ, ನಾನು ಮೆಜಾರಿಟಿ ಆಫ್ my career ನಾನು ಕೇಳಿದ್ದೇ ಇಲ್ಲ. ಅವ್ರು ಹೇಳಿದ್ದನ್ನು ನಾನು ಮಾಡ್ತಾ ಇದ್ದೆ ಅಷ್ಟೇ. ಎಂಡ್ ರಿಸಲ್ಟ್ ಯಾವಾಗಲೂ ಏನು, ಅವ್ರು ಹೇಳಿದ್ದನ್ನು ನಾನು ಮಾಡಬೇಕು. ಅದು ಅವರು ಆ ಥರ ಫೋರ್ಸ್ ಮಾಡಿದ್ದು ಅದೆಲ್ಲ ಅಲ್ಲ, ಅದು ನನ್ನೊಳಗೇನೆ ಆ ಥರ ಇತ್ತು. ನಮ್ಮಮ್ಮ ಏನು ಹೇಳಿದ್ರು ನಾನು ಮಾಡಬೇಕು ಅಂತ.
ಮತ್ತಿದು ಸಿನಿಮಾಗೆ ಹೆಂಗ್ ಬಂದಿದ್ದು ಅಂದ್ರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ನೀವು?
ಫಸ್ಟು ನಾನು ಚೈಲ್ಡ್ ಮಾಡೆಲಾಗಿ ಮಾಡಿದ್ದು ಕ್ವಾಲಿಟಿ ಬಿಸ್ಕೆಟ್ಸ್ಗೆ.
ಕ್ವಾಲಿಟಿ ಬಿಸ್ಕೆಟ್ಸ್ಗೆ.
ಅದು ಹೀಗೇನೆ ಯಾರೋ ಫ್ಯಾಮಿಲಿ ಫ್ರೆಂಡು ಅವರು ನನ್ನನ್ನು ನೋಡಿದರು. ಸೊ ರಚನಾ ಅಡ್ವರ್ಟೈಸ್ಮೆಂಟ್ ಅಂತ ಅವ್ರಿಗೆ, ಅವರು ಕ್ವಾಲಿಟಿ ಬಿಸ್ಕೆಟ್ಸ್ ಆ್ಯಡ್ ಮಾಡ್ತಾಯಿದ್ರು. It was an ad agency. So ಈಗ ಅದೇ ಒಂದು ಹುಡುಗ ಒಂದು ಹುಡುಗಿ ಬೇಕು, ಒಂದು ಫ್ಯಾಮಿಲಿ ಸೆಟಪ್ ಥರ. ಆವಾಗ ನನ್ನ ಎರಡನೇ ಅಣ್ಣ ಮುರಳಿ, ನಾನು ಇಬ್ಬರು ಕ್ವಾಲಿಟಿ ಬಿಸ್ಕೆಟ್ಸ್ ಆ್ಯಡಲ್ಲಿ ಮಾಡಿದ್ವಿ. ಅವಾಗೆಲ್ಲ ಅದೇ ಈಗಲೂ ಇದೆಯಲ್ಲ, ಸಿನಿಮಾ ಶುರು ಆಗೋಕ್ಕೆ ಮುಂಚೆ ಒಂದು ರೀಲ್ ಆ್ಯಡ್ ಬರುತ್ತಲ್ಲ, ಆ ಥರ. ಅದು ಅಲ್ಲಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಹಾಗೆ ಸ್ಲೋ ಆಗಿ ಸಿನಿಮಾ.
ಈಗ ನೀವು ಚಿಕ್ಕ ವಯಸ್ಸಲ್ಲಿ ರಂಗನಾಯಕಿ ಮತ್ತೆ ಅನುಪಮ, ಕಿಲಾಡಿ ಕಿಟ್ಟು ಈ ಥರದ ಸಿನಿಮಾಗಳೆಲ್ಲ ಮಾಡಿದಾರಲ್ಲ, ಅವಾಗೆಲ್ಲ ಅನಂತ್ ನಾಗೂರ್ ಆಗ್ಬೋದು ಅಥವಾ ದೊಡ್ಡ ದೊಡ್ಡವರು ಲೆಜೆಂಡ್ಸ್.
ಹ್ಞೂ ಹ್ಞೂ
ಅವಾಗೆಲ್ಲ ಅವಾಗ ನೋಡಿದ ಸುಧಾರಾಣಿಗೂ ಮುಂದೊಂದು ದಿನ ಅವ್ರ ಜೊತೆನೆ ಆಕ್ಟ್ ಮಾಡೋ ಸುಧಾರಾಣಿಗೂ ಏನೋ ಒಂದು ಥಾಟ್ ಆದ್ರೂ ಇತ್ತ, ಮುಂದೊಂದು ದಿನ ನಾನು ಇವ್ರಿಗೆ ಹೀರೋಯಿನ್ ಆಗ್ಬೋದು ಅಥವಾ ನನ್ನ ಪ್ರೊಫೆಷನ್ ಹಿಂಗೆ ಕಂಟಿನ್ಯೂ ಆಗತ್ತೆ?
ಇಲ್ಲ, ನನಗಂತೂ ಅದೇ ಹೇಳ್ತೀನಲ್ಲ, ಯಾವ ಆ ಥರ ಥಾಟ್ಸು ಇತ್ತಿಲ್ಲ. ನನ್ನ ಕಣ್ಣು ಯಾವಾಗಲೂ ನಮ್ಮ ಅಮ್ಮನ್ನೇ ಹುಡುಕ್ತಾ ಇರೋದು ಅಷ್ಟೇ. ಅಂದರೆ ಅಮ್ಮ ಹೇಳಿದ್ರ, ಅಮ್ಮಂಗೆ ಓಕೆ ಆಯಿತಾ, ಡೈರೆಕ್ಟ್ರ್ ಓಕೆ ಅಂದ್ರೂ ಅದು ತುಂಬ ವರ್ಷ ನಾನು ಹೀರೋಯಿನಾಗಿ ಮಾಡಿದ್ಮೇಲೂ ಅದೇ ಥರ ಇತ್ತು. My only aim was I have to please my mother ಅಷ್ಟೇ.
She is your first director.
Yeah, exactly. ಅವ್ರು ನಮ್ಮಮ್ಮ ಬೇರೆ ತಪ್ಪು ಹೇಳೋದಕ್ಕೆ ಚಾನ್ಸೇ ಇಲ್ಲ. ಅವ್ರು ಏನು ಹೇಳಿದ್ರು ಅದು ಕರೆಕ್ಟಾಗಿರುತ್ತೆ, ನಾನು ಅದನ್ನು ಮಾಡಬೇಕು ಅಷ್ಟೇ. ಸೊ ಆ ಥರ ನನಗೆ ಯಾವತ್ತೂ ಅಥವಾ ನಾನು ಸಿನಿಮಾಗೆ ಬರ್ತೀನಿ, ನಾನು ಹೀರೋಯಿನ್ ಆಗಬೇಕು ಅದೆಲ್ಲ ಏನೂ ಇತ್ತಿಲ್ಲ.
ಅಮ್ಮನಿಗೂ ಆ ಥರ ಎಲ್ಲ ಏನಿತ್ತಿಲ್ಲ. ಅವ್ರಿಗೆ ಇದ್ದಿದ್ದು ಒಂದೇ ಒಂದು ಏನು ಅಂತಂದರೆ, she was extremely talented. ಇವಾಗ ನಮ್ಗೆ, ನಮ್ಮ ಮೂರೂ ಜನಕ್ಕೆ, ನನ್ನ ಮನೇಲಿ ನನ್ನ ಇಬ್ಬರು ಅಣ್ಣಂದ್ರಿಗಿರ್ಬೋದು, ನನಗಿರ್ಬೋದು, ಈ ಟ್ಯಾಲೆಂಟ್ ಈ ಆರ್ಟಿಸ್ಟಿಕ್ ಫೀಲ್ಡಲ್ಲಿ ನಮ್ಗೆ ಏನು ಬಂದಿದೆಯೋ, it's only through her, because she was very talented. ಚೆನ್ನಾಗಿ ಹಾಡು ಹೇಳೋರು. ಆಮೇಲೆ ಅವಾಗೆಲ್ಲ ಈ ಎಂಬ್ರಾಯ್ಡ್ರಿ, ನಿಟ್ಟಿಂಗು, ಆಗಿನ ಇದೆಲ್ಲ ಏನಿತ್ತು, she was extremely talented in all those things, very artistic. So ಅವ್ರಿಗೆ ಇಷ್ಟ ಆಯಿತು. ಇಷ್ಟ ಅಂತಂದರೆ ಎನ್ಕರೇಜ್ ಮಾಡಬೇಕು ಅಂತ. ಯಾಕೆಂದರೆ ಆಗಿನ ಕಾಲದಲ್ಲಿ ಇದನ್ನೆಲ್ಲ ಯಾರೂ ಎನ್ಕರೇಜ್ ಮಾಡ್ತಾ ಇರಲಿಲ್ಲ. ಅಟ್ the most ಅಂದ್ರೆ ಒಂದು ಹಾಡು ಹೇಳಕ್ಕೆ ಬಿಡೋರೇ ಹೊರತು ಡ್ಯಾನ್ಸು ಅದು ಇದು ಎಲ್ಲ ತುಂಬ ಸೊಸೈಟಿ ಒಂಥರ ಅವಾಗ ಇನ್ನೂ ತುಂಬ ಟ್ಯಾಬುಗಳಿತ್ತಲ್ವ. ಸೊ ಆ ಥರ ಎಲ್ಲ ಅವ್ರಿಗೆ ಅವಕಾಶ ಇತ್ತಿಲ್ಲ. ಸೊ ಮಕ್ಕಳೇನಾದರೂ ಕಲಿತೀವಿ ಅಂತ ಆಸೆ ಪಟ್ಟರೆ ಅದನ್ನು ಕಲಿಸ್ಬೇಕು, ಒಂದು ಹಾಬಿ ಕಲ್ತಿರ್ಬೇಕು ಅನ್ನೋದು ಅವರ ಒಂದು ಇಂಟ್ರೆಸ್ಟ್ ಇತ್ತು. ಬಟ್ ಅದಕ್ಕೆ ತಕ್ಕ ಹಾಗೆ ಆಫರ್ಸ್ಗಳು ಬಂತು. So she was very encouraging. ಅವ್ರ ಉದ್ದೇಶನೂ ಏನಿತ್ತಿಲ್ಲ, ಓ ಸಿನಿಮಾಗೆ ಬಿಡಬೇಕು, ಸಿನಿಮಾ ಮಾಡಬೇಕು, ಅವೆಲ್ಲ ಏನಿತ್ತಿಲ್ಲ. ಏನು ಅಂದರೆ ಆಕ್ಸಿಡೆಂಟ್ಲಿ ಎವ್ರಿಥಿಂಗ್ ಹ್ಯಾಪೆಂಡ್, ಒಂಥರ right time at the right place ಅಂತಾರಲ್ಲ,
ಎಲ್ಲ ಒಟ್ಟಿಗೆ.
it just fell into place ಅಷ್ಟೇ, ಆ ಥರ.
ಅಂಡ್ ನಿಮ್ಮ ಮನೆಯಲ್ಲಿ ಅಣ್ಣ, ಇಬ್ರು ಅಣ್ಣಂದ್ರು, ನೀವು ಈ ನಾಯಿ, ಬೆಕ್ಕು, ಪ್ರಾಣಿ ಪಕ್ಷಿ ಜೊತೆ ಹಾವು ಕೂಡ ಸಾಕಿದ್ರಂತ, ಹೌದಾ?
ಅದು ಹಾಂ, ಎರಡನೇ ಅಣ್ಣ ಮುರಳಿ,
ನಿಜವಾಗ್ಲೂ ಹಾವು ಸಾಕಿದ್ರಿ
ಅವನು ಹಾವು ಹಿಡಿಯೋನು. ಅಂದರೆ he passed away 3 years ಆಯಿತು, is no more. But ಅವ್ನು ತುಂಬ ಪ್ರಾಣಿ ಪ್ರಿಯ. ಅವನ್ನ ಒಂದು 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 ಟೈಮಲ್ಲಿ ಒಂದು ಮಿನಿ ಝೂ ಥರ ಇತ್ತು ಮನೆ.
ನಿಮ್ಮನೆ?
ಒಂದು 12 ನಾಯಿ, ಬೆಕ್ಕು, ಮೊಲ, ಪಿಜನ್ಸು, ಪ್ಯಾರೆಟು, ಗುಬ್ಬಚ್ಚಿ, ಅಳಿಲು, ಅದ್ರ ಜೊತೆಗೆ ಒಂದು ಹಾವು, ನಾಗರಹಾವು ಇಟ್ಕೊಂಡಿದ್ದ.
ನಾಗರಹಾವು?
ಟೆರೆಸಲ್ಲಿ ಇಟ್ಕೊಂಡಿದ್ದ. ಹಾಂ,
ಓ, ಕೇಳಕ್ಕೆ ಭಯ ಆಗತ್ತೆ ನಾಗರಹಾವು ಸಾಕ್ತಿದ್ರಿ ಅಂದ್ರೆ.
ಅವನು ಅಂದ್ರೆ ಅಫ್ಕೋರ್ಸ್ ಹಲ್ ಕಿತ್ತಿದ್ದು, but he'd kept it as a pet.
Okay, ಅಂದ್ರೆ ನೀವು ದೊಡ್ಡವರಾದ್ಮೇಲೆ ಅಥವಾ ನೀವು ಚಿಕ್ಕ ಮಕ್ಳಲ್ಲಿದ್ದಾಗ?
ಅವನು, both my brothers are quite older than me. So ಅವನು he was a teenager. ಒಂದು I think ಅವ್ನಿಗೆ ಅವಾಗ ಒಂದು 16-17 ಇತ್ತು ಅನ್ಸುತ್ತೆ.
ನೀವು ಹೋಗಿ ನೋಡ್ತಿದ್ರಿ ಹಾವೆಲ್ಲ ಅದು?
ಇಲ್ಲ, ಅವನೇ ತರೋನು ಕೆಳಗಡೆ, ತರೋನು ಕೆಳಗಡೆ.
ಅಯ್ಯೋ, ಹಾ,
ಸೊ ಹಾಗಾಗಿ ಅಂದ್ರೆ ನಮ್ಮ ಅಮ್ಮಂಗೆ ಡೌಟ್ ಇತ್ತು, ದಿನಾ ಟೆರೆಸ್ಗೆ ಇದು ಕಾಯಿ ತುರಿದ ಮೇಲೆ ಕರೆಕ್ಟಾಗಿ ಚಿಪ್ಪಲ್ಲಿ ಹಾಲು ತಗೊಂಡೋಗೋದು ಅದೆಲ್ಲ ಮಾಡೋನು, ಇವನು ಎಲ್ಲಿಗೆ ತೊಗೊಂಡು ಹೋಗ್ತಾನೆ ಅಂತ.
ಚಿಪ್ಪು, ಹಾ,
ಮನೆ ತುಂಬ ಇಷ್ಟೊಂದಿತ್ತಲ್ಲ, ಬೆಕ್ಕಿನ ಮರಿನೋ ಯಾವುದಕ್ಕೋ ತೊಗೊಂಡು ಹೋಗ್ತಾನೆ ಅಂತ. ಬಟ್ ನೋಡಿದ್ರೆ ಅದು ಹಾವಿಗೆ ಕುಡ್ಸೋಕ್ಕೆ.
ಅವ್ರಿಗೆ ಎಲ್ಲಿ ಸಿಕ್ಕಿತ್ತಂತ ಹಾವು?
ಗೊತ್ತಿಲ್ಲ, ಅವನು ಒಂಥರ he was like an all-rounder. ಅವನು ಮಾಸ್ಟರ್ ಮಾಡದೇ ಇರೋ ಒಂದು ಯಾವುದೇ ಒಂದು ಕೆಲಸನೇ ಇಲ್ಲ. ಅವ್ನು ಕಾಂಪಿಟೇಷನ್ಸ್ಗೆ ಹೋಗೋನು, ಅಲ್ಲಿ ಗೆಲ್ಲೋನು, ರೇಸ್ ಅಂತೆ, ಎವ್ರಿಥಿಂಗ್ he would.
ನಿಮ್ ತಂದೆ ಏನ್ ಅಬ್ಜೆಕ್ಟ್ ಮಾಡ್ತಿರ್ಲಿಲ್ಲ ಇದೆಲ್ಲ ಮನೆಯೆಲ್ಲ ಝೂ ಮಾಡಿ ಇಟ್ಟಿದ್ದೀರಾ ಅಂತ?
ಎಲ್ಲ ಇಲ್ಲ, ಅಪ್ಪ ಎಲ್ಲದಕ್ಕೂ was very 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 supportive.
ಪ್ರಾಣಿ ಪ್ರಿಯರು.
But ಈ ಥರ ಮೇಜರ್ ಡಿಸಿಷನ್, ಮಕ್ಕಳ ಬಗ್ಗೆ ಮೇಜರ್ ಡಿಸಿಷನ್ ಮೇಕಿಂಗ್ ಎಲ್ಲ ವಾಸ್ ಇನ್ ಅಮ್ಮಸ್ ಕಂಟ್ರೋಲ್.
ಸೊ ಆ ಥರ ಏನು ಇದಿತ್ತಿಲ್ಲ. ಆ್ಯಂಡ್ ಅವ್ನು ತುಂಬ ಪೆಟ್ಟು ಮಗ ನಮ್ಮ ಅಪ್ಪನಿಗೆ. ಸೊ ಅವ್ನು ಏನೇ ಮಾಡಿದ್ರು ಎಲ್ಲ ಸರಿ. ಸೊ ಹಾಗಾಗಿ ಅವನು <laughs> ನೀನು ನಾಯಿನಾದ್ರೂ ಸಾಕು, ಕತ್ತೆನಾದ್ರೂ ಸಾಕು, ಇಟ್ಸ್ ಪರವಾಗಿಲ್ಲ ಅನ್ನೋ ಥರ.
ಸೊ ಈಗ ಒಬ್ಬ ಅಣ್ಣ ಇದ್ರೇನೆ ತಂಗಿಯರಿಗೆ ಅವನ್ನ ಬರ್ಸೋದ್ ಕಷ್ಟ, ಇಬ್ರಿಬ್ರು ಅಣ್ಣಂದ್ರು. So how's your childhood days?
ದೊಡ್ಡಣ್ಣ ಅರುಣ್ ಬಂದು he was very protective of me. Almost ಹೆಂಗೆ ಅಂತಂದರೆ ಅವನು ಒಂದು mirror reflection of my mother ಅಂತಲೇ ಹೇಳ್ಬೋದು ಆ ಥರ. ಎರಡನೇ ಅವನು ಮುರಳಿ ಬಂದು ತುಂಬ ಅವನಿಗೂ ತುಂಬ ನನ್ನ ಕಂಡ್ರೆ ತುಂಬ ಇಷ್ಟ, ಅದು ತುಂಬ ಗೋಳಿಕೊಳ್ಳೋನು. ಯಾಕೆಂದರೆ ನಮ್ಮಿಬ್ಬರಲ್ಲೂ ಏಜ್ ಗ್ಯಾಪ್ ಇತ್ತು. ಅವ್ನು ಅಷ್ಟು ವರ್ಷ ಅವನೇ ಯಂಗೆಸ್ಟ್ ಆಫ್ the family ಅಲ್ವಾ. ಸೊ ಹಂಗಿದ್ಬಿಟ್ಟು ಅವ್ನು ನಾನು ಹುಟ್ಟಿದಾಗ ಅವ್ನು ಒಂದು ಸ್ವಲ್ಪ ಜಲಸಿ, ಅಂದರೆ ಇನ್ ಅ ನೈಸ್ ವೇ ಆ ಟೆನ್ಷನ್.
ಅದೆಲ್ಲ ಆ ಟೆನ್ಷನ್ ಎಲ್ಲ ಇನ್ಸುತ್ತೆ.
ಒಂಥರ ನಮ್ಮ ಅಜ್ಜಿ ಕೇಳಿದಾಗ, ಏ ಏನೋ ತಂಗಿ ಹುಟ್ಟಿದ್ಲಂತೆ ಅಂದ್ರೆ, ಹ್ಞೂ ಏನೋ ಒಂದು ಹುಟ್ಟಿದೆ ಬಿಳಿ ಏನೋ ಹೆಗ್ಣ ಥರ ಇದೆ ಅಂತನೂ ಏನೋ ಹೇಳಿದ್ನಂತೆ. ಸೊ ಬಟ್ ತುಂಬ ರೇಗ್ಸೋನು, ಕಿತ್ತಾಡೋದು ಅದೆಲ್ಲ. ಬಟ್ ಅಷ್ಟೆಲ್ಲ ಮಾಡಿದ್ರು ಒಂದು ವರ್ಷನೂ ನನ್ನ ಬರ್ಡೇಗೆ ಗಿಫ್ಟ್ ತಂದ್ಕೊಡದೆ ಇರ್ತಾ ಇರಲಿಲ್ಲ. Is very very, ಅಂದರೆ ಅವ್ನಿಗೆ ಆ ಥರ ತೋರ್ಸ್ಕೊಳಕ್ ಬರ್ತಾ ಇರಲಿಲ್ಲ, but he was very protective. So ತುಂಬ ಜಗಳ ಆಡ್ತಿದ್ವಿ. ಅವನು ಆ್ಯಕ್ಚುಲಿ ತುಂಬ ಗೋಳಿಕೊಳ್ಳೋದು, ರೇಗ್ಸೋದು ಅದೆಲ್ಲ ಮಾಡೋದು, ನನ್ನ ಬೊಮ್ಮೆಗಳು ಮುರಿದು ಹಾಕೋದು, ಈ ಥರದ್ದೆಲ್ಲ ಲೈಕ್ ರೆಗ್ಯುಲರ್ ಚೈಲ್ಡ್ಹುಡ್. ಬಟ್ ದೊಡ್ಡಣ್ಣ ಅಷ್ಟೇ ಅಷ್ಟು ಪ್ರೊಟೆಕ್ಟಿವ್. ಅದೇ ಹೇಳೋದಲ್ಲ, ಲಿಟ್ರಲಿ ಅಮ್ಮನ ಥರನೇ. ಇವನು ಈ ಥರ ಎಲ್ಲ ತುಂಬ ಗೋಳಿಕೊಳ್ಳೋನು. ಬಟ್ ನಾನು ಅವನು ನಮ್ಮ ಫ್ಯಾಮಿಲಿ ಫಂಕ್ಷನ್ಸಲ್ಲೆಲ್ಲ ಡ್ಯಾನ್ಸ್ ಮಾಡೋದು ಅದೆಲ್ಲ ತುಂಬ ಒಂದಿತ್ತು. ಸೊ ಎಲ್ಲಿ ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಏನಾದರೂ ಆಯಿತು ಅಂದರು ನಾವಿಬ್ರು ಡ್ಯಾನ್ಸ್ ಮಾಡ್ತಾ ಇದ್ವಿ, ಆ ಥರದ್ದೆಲ್ಲ.
ನಿಮ್ಮಿಬ್ಬರನ್ನ ಬಿಟ್ಬಿಡೋರು.
ಆ್ಯಂಡ್ ತುಂಬ ಸಿನಿಮಾಗಳು ಒಟ್ಟಿಗೆ ನಾವು ಅಂದರೆ ಆ್ಯಡ್ಸಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ, ಸಿನಿಮಾದಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ.
ಅಂಡ್ ಅವ್ರೊಳ್ಳೆ ಡಬ್ಬಿಂಗ್ ಆರ್ಟಿಸ್ಟ್ ಕೂಡ.
ಹಾಂ, ಅವ್ನು ಡಬ್ಬಿಂಗ್ ಮಾಡಿದಾಗ್ಲೂ ಹೀರೋಗೆ ಅವ್ನು ಡಬ್ ಮಾಡಿದ, ಆ ಸಿನಿಮಾದಲ್ಲಿ ನಾನು ಹೀರೋಯಿನ್. ಸೊ ಈ ಥರ ಎಲ್ಲನೂ ಆಗಿದೆ.
ಓ ನೈಸ್.
ಯಾ,
ಅಂಡ್ ಪ್ರಾಬ್ಲಿ ನೀವೇ ಅನ್ಸತ್ತೆ, not south India ಅಂತಾನೆ ಅಲ್ಲ, ಬರೀ ಇಂಡಿಯಾಲೇ ನಮ್ಮ ದೇಶದಲ್ಲೇ ತಗೊಂಡ್ರೆ 13 ವರ್ಷಕ್ಕೆ ಹೀರೋಯಿನ್ ಆದಂತ ಒನ್ ಆಫ್ the heroine ಚಿಕ್ಕ ವಯಸ್ಸಿಗೆನೆ. ಅಂದ್ರೆ
ನನಗೆ ಥ್ರೂಔಟ್ ಇಂಡಿಯಾ ಇದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಕನ್ನಡದಲ್ಲಿ ಎಸ್.
ಓಕೆ, ಅಲ್ಲ ಈಗ ಕನ್ನಡ ಅಂತ ನಾವು ತಗೊಂಡ್ರು ಕೂಡ, because across India ಒಂದು ರಿಸರ್ಚ್ ಅಂತ ಮಾಡಿದಾಗ ಬೇರೆ ಬೇರೆ ಲ್ಯಾಂಗ್ವೇಜಸ್ ನೋಡಿದಾಗ ಒಬ್ರು 12 ವರ್ಷಕ್ಕೆ ಅಂತ ಒಂದು ಹೀರೋಯಿನ್ನು, ಆಮೇಲೆ ಪ್ರಾಬ್ಲಿ ಈ 12 13 ಈ ಇದರಲ್ಲಿ
ಹಾಂ, ಅದೇ ನಾನು 7th ಓದ್ತಾ ಇದ್ದೆ ಆನಂದ್ ಮಾಡಿದಾಗ.
ಪ್ರಾಬ್ಲಿ ಈ ವಯಸ್ಸಿಗೆನೆ 13 ವರ್ಷಕ್ಕೆ ಒಂದು ಹೀರೋಯಿನ್ ಕನ್ನಡ ಸಿನಿಮಾಗೆ. ನಿಮಗೆ the moment ಅಣ್ಣವ್ರ ಬ್ಯಾನರಲ್ಲಿ ನೀವು ಮಾಡ್ತಿದ್ರ ಅಂತ ಗೊತ್ತಾದಾಗ ಏನಾದ್ರು ಹೋಮ್ ವರ್ಕು, ಪ್ರಿಪ್ರೇಷನ್ನು, ಶಾಪಿಂಗು?
ಏನಿಲ್ಲ, ಏನೂ ಇಲ್ಲ. ಅವಾಗ ಅದ್ರದ್ದು ಆ ಮ್ಯಾಗ್ನಿಟ್ಯೂಡ್ ಕೂಡ ನನ್ಗೆ ಅರ್ಥ ಆಗಿತ್ತಿಲ್ಲ.
ಪಾರ್ವತಮ್ಮ ಅವ್ರು ಅಮ್ಮನಿಗೆ ಹೇಳಿದ್ರು, ಒಂದು ಯಾವ್ದಾದ್ರು ಫೋಟೋ ಇದ್ದರೆ ಕೊಡಿ ಅಂತ. ಅಮ್ಮನಿಗೆ ಮುಂಚಿಂದ ಒಂದು ಅಭ್ಯಾಸ ಆಯಿತು, ನಮ್ಮ ಮೂರು ಜನದ್ದು ಬೆಳೆಯೋ ಟೈಮಲ್ಲಿ I think ವರ್ಷಕ್ಕೊಂದ್ಸತಿನೋ ಫೋಟೋಸ್ ತೆಗ್ಸೋರು. ಅಂದರೆ ಮಕ್ಳು ಹೇಗೆ ಚೇಂಜ್ ಆಗ್ತಾರೆ, ಹೇಗೆ ಬೆಳೀತಾರೆ ಅಂತ ಎಲ್ಲ Photo session ಪ್ರತಿ ವರ್ಷ ಮಾಡಿಸೋರು.
ಒಂದು photo session.
ಸೊ ಅದ್ಯಾವುದೋ ಇತ್ತು, ಅವಾಗ ಮಾಡಿಸಿದ್ದು ಕೊಟ್ಟರು ಅವ್ರು. ಓಕೆ ಅಂತಂದರು. ಆಮೇಲೆ ಒಂದು ಸತಿ ವರದಪ್ಪ ಅವ್ರು ನೋಡಬೇಕು, ಸೀರೆ ಉಡ್ಸ್ಕೊಂಡು ಕರ್ಕೊಂಬನ್ನಿ ಅಂದರು. ಸೀರೆ ಉಡ್ಸ್ಕೊಂಡು ಕರ್ಕೊಂಡು ಹೋಗಿದ್ರು. ವರದಪ್ಪ ಅವ್ರು ಮಾತಾಡ್ಸಿದ್ರು, ಅಷ್ಟೇ, ಮುಗೀತು. ಆನಂದ್ಗೆ ಸೆಲೆಕ್ಟೆಡ್ ಅಷ್ಟೇ. ಅದು ಅಷ್ಟೇ ನನ್ನ ಆಡಿಷನ್. ಅದಕ್ಕೆ ಪ್ರಿಪ್ರೇಷನ್ ಅಂತೆಲ್ಲ ಏನಿಲ್ಲ. ನಮ್ಮಮ್ಮ ಒಂದಿಷ್ಟು ಹೇಳಿದರು, ಏನು ಅಂತಂದರೆ ತುಂಬ ಕಷ್ಟ ಕೆಲಸ, ಬೆಳಗ್ಗೆ ಬೇಗ ಏಳಬೇಕು, ಹೇಳ್ದಾಗ ಕೇಳಬೇಕು, ಹಠ ಮಾಡಬಾರ್ದು, ಮಾಡ್ತೀಯ ತಾನೇ, ಆಮೇಲೆ ಅಲ್ಲಿ ಬಂದು ನಾನು ಮಾಡಲ್ಲ ಅನ್ನೋದು, ಹಾಗೆ ಹಿಂಗೆ ಅಂತೆಲ್ಲ. ಇಲ್ಲ, ನೀನೇನು ಹೇಳ್ತೀಯೋ ಮಾಡ್ತೀನಿ ಅಷ್ಟೇ, ಅದೇ ನನ್ನ ಪ್ರಿಪ್ರೇಷನ್. ಬಟ್ ಏನು ಅಂದರೆ ಸಿಂಗೀತಂ ಶ್ರೀನಿವಾಸರಾವ್ ಅವರು ವಾಸ್ ಎ ಎಕ್ಸಲೆಂಟ್ ಡೈರೆಕ್ಟರ್. ಯಾಕೆಂದರೆ ಬಿಗ್ ನೇಮ್.
Of course is a big name, ಅವರು ತುಂಬಾ ದೊಡ್ಡ ಹೆಸರು.
ಆ್ಯಂಡ್ ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇವೆಲ್ಲ ಯಾವುದೋ ಏನೋ ಎಲ್ ಬೋರ್ಡ್ಗಳು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ವಾಸ್ ವೆರಿ ಇಂಪಾರ್ಟೆಂಟ್. ಅವರು he would always insist on spontaneity, because I am not a method actor. ಯಾಕೆಂದರೆ ನನಗೆ ಆ ಮೆಥಡ್ ಆ್ಯಕ್ಟಿಂಗು ಇದು ಆ್ಯಕ್ಟಿಂಗ್ ಅಂದ್ರೇ ಗೊತ್ತಿರಲಿಲ್ಲ, ಇನ್ನು ಅದರಲ್ಲಿ ಮೆಥಡ್ ಆ್ಯಕ್ಟಿಂಗ್ ಎಲ್ಲಿ, ಅದು ಚಾನ್ಸೇ ಇಲ್ಲ. ಸೊ ಹೇಳ್ಕೊಟ್ಟಿದ್ದನ್ನು ಸ್ಪಾಂಟಿನಿಟಿ ಇಟ್ಕೋ, ಒಂಥರ ತುಂಬ ಪ್ಲಾಸ್ಟಿಕ್ ಆಗಬಾರ್ದು, ಒಂದು ಸ್ಮೈಲಿಂದ ಹಿಡಿದು ಆ ಥರ. So he would always insist on being spontaneous. So ಇದುವರೆಗೂ ಅದನ್ನೇ ಫಾಲೋ ಮಾಡ್ಕೊಂಬಂದಿರೋದು. ನಾನು ಸೀನ್ ಪೇಪರೆಲ್ಲ ಕೊಟ್ಟರೆ ಓದ್ತೀನಿ ಮುಂಚೆ, ಬಟ್ ಡೈಲಾಗ್ಸ್ ಮಗ್ ಹೊಡೆಯೋದು ಅದೆಲ್ಲ ಅಭ್ಯಾಸವೇ ಇಲ್ಲ, ಈಗಲೂ ನಂಗೆ ಬರಲ್ಲ. ಅಲ್ಲೋಗಿ ನಿಂತ್ಕೊಂಡು ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ಮೇಲೆ ಅವರು ಒಂದೆರಡು ಸತಿ ಡೈಲಾಗ್ ಓದಿದ್ರೆ ಅದನ್ನು ಕೇಳಿಸ್ಕೊಂಡು ಅಷ್ಟೇ. ನನಗೆ ಆ ಥರ ಪ್ರಿಪ್ರೇಷನು ಅದೆಲ್ಲ ಬರೋದೇ ಇಲ್ಲ.
ಮ್ಯಾಮ್, ಈಗ ಕೆಲವೊಂದೆಲ್ಲ ಬ್ಲೆಸ್ಸಿಂಗ್ ಅಂತಾರಲ್ಲ, ಬ್ಲೆಸ್ಸಿಂಗು ಹಾರ್ಡ್ ವರ್ಕು ಡಿಫ್ರೆನ್ಸ್ ಏನು? ಈಗ ನೀವು ಓಕೆ ನಾಟಕದ ಸೀನೆ, ಈಗ ಸೀನೆ ಸಿನಿಮಾ ಸೀನೇನೆ ಡೈಲಾಗ್ಗಳು, ಪೇಜ್ಗಳ್ಗಟ್ಟಲೆ ಡೈಲಾಗ್ಗಳು.
ಹ್ಞೂ ಹ್ಞೂ
ಕೆಲವರಿಗೆ ಅದು ಬರೀ ಲೈನ್ಸ್ ಪ್ರಾಕ್ಟೀಸ್ ಮಾಡೋದ್ರಲ್ಲೇ ದಿನಗಳು ಕಳೀತಾರೆ. ಇನ್ ಕೆಲವರು ಪೀಪಲ್ ಲೈಕ್ you ಒಂದ್ಸರಿ ಸ್ಕ್ರಿಪ್ಟ್ ತೊಗೊಂಡು ಒಂದ್ಸರಿ ಓದ್ಬಿಡ್ತಾರೆ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡ ತಕ್ಷಣ ಆಟೋಮೆಟಿಕ್ ಆಗಿ ಅದು ಹೆಂಗ್ ಬರುತ್ತದು? ಅದು ನಿಮ್ಮ ಮಸಲ್ ಮೆಮೊರಿಲಿ ಇರತ್ತಾ ಅಥವಾ?
ಗೊತ್ತಿಲ್ಲ ನನಗೆ. ಅದನ್ನು I will say it's a blessing. ಏಕೆಂದರೆ ನಾನು ಆಗಲೇ ಹೇಳ್ದಂಗೆ ಎಷ್ಟೋ ಲಕ್ಷಾಂತರ ಜನ ಇದ್ದರು, ಎಂತೆಂಥವ್ರು ದೊಡ್ಡ ದೊಡ್ಡ ಒಳ್ಳೊಳ್ಳೆ ಎಸ್ಟಾಬ್ಲಿಷ್ಡ್ ಹೀರೋಯಿನ್ಸ್ ಇದ್ದರು ಅವಾಗ್ಲೂ. ಅವ್ರನ್ನೆಲ್ಲ ಬಿಟ್ಟು ನನಗಿಂತ ಒಂದು ಒಳ್ಳೆ ಒಂದು ಇಂಟ್ರೊಡಕ್ಷನ್ ಸಿಕ್ತು, ಲಾಂಚ್ ಸಿಕ್ತು, ಅಥವಾ ಮುಂದೆ ಮಾಡಿದಂಥ ಸಿನಿಮಾಗಳಿರ್ಬೋದು. So I will say that is blessing. And of course hard work ಇರಲೇಬೇಕು, ಯಾವುದೂ ಬರಲ್ಲ. ಬಟ್ ಏನಾಗುತ್ತೆ ಅಂದರೆ ಈ ಬ್ಲೆಸ್ಸಿಂಗ್ ಇದ್ದಾಗ ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಅನ್ಸಲ್ಲ.
ನಿಜ.
It just happens, it just happens ಅನ್ನೋದು ನನ್ನ ಒಂದು ಫೀಲಿಂಗ್.
ಏನಂತಾರೆ, ನನಗೆ ಇನ್ನೊಂದು ನನಗೆ ನನ್ನ ನೇಚರ್ ಏನು ಅಂತಂದರೆ, ನನಗೆ ಗೊತ್ತಿಲ್ಲದೇ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅದು ಯಾವಾಗಲೋ ಯಾವುದೋ ಒಂದು ಟೈಮಲ್ಲಿ ಅದು it helps me. ಏನೋ ಅಬ್ಸರ್ವ್ ಮಾಡಿರ್ತೀನಿ ಯಾವಾಗಲೂ ನಾನು ಇಂಟೆನ್ಷನಲಾಗಿ. ಎಷ್ಟೋ ಜನ ಹೇಳ್ತಾರೆ, You're looking at me like this or you're staring at something like that ಅಂತ. ಅವಾಗ ಅಯ್ಯೋ ಹೌದಾ ಅಂತ ಅನ್ಸುತ್ತೆ.
ಅಂದ್ರೆ ಮುಂದೆ ಅದನ್ನ ಎಲ್ಲೋ ಒಂದ್ ಸೀನಲ್ಲಿ ಬಳಸ್ಕೊಂತೀರಾ?
ಅದು ಯಾವಾಗಲೂ ಜ್ಞಾಪಕಕ್ಕೆ ಬರುತ್ತೆ, ಏ ಹೌದಲ್ವಾ, ಈ ಥರ ನಾನೆಲ್ಲೋ ನೋಡಿದ್ದೆ ಅಲ್ವಾ, ಹಿಂಗಿರ್ಬೋದಲ್ವಾ, ಈ ಥರ ಟ್ರೈ ಮಾಡ್ಬೋದಲ್ವಾ ಅಂತ. So that helps. But ಈಗಲೂ ನನಗೆ ಆ ಥರ ನಾನು ತುಂಬ ಪ್ರಿಪೇರ್ ಆಗ್ತೀನಿ ಒಂದು ರೋಲ್ ಮಾಡಬೇಕಾದ್ರೆ. ನನಗೆ ಆ ಅಭ್ಯಾಸನೇ ಇಲ್ಲ. ಮೋರ್ ದೆನ್ that I ಏನಂತಾರೆ, rely upon the director's input. ಏಕೆಂದರೆ ಅವ್ರಿಗೆ ಇಡೀ ಸಿನಿಮಾ ಅವ್ರಿಗೆ ಗೊತ್ತು, ಅವ್ರ ತಲೆಯಲ್ಲಿರುತ್ತೆ ಇಡೀ ಸಿನಿಮಾ, ಯಾವ ಪಾತ್ರ ಹೇಗಿರಬೇಕು, ಹೇಗೆ ಮಾಡಬೇಕು, ಎಷ್ಟ್ರ ಮಟ್ಟಿಗೆ ಮಾಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಸೊ ನಾನೇನೋ ಪ್ರೀ ಅಸಂಪ್ಷನ್ ಮಾಡ್ಕೊಂಬಿಟ್ಟು, ಇಲ್ಲ ನಾನು ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ, I don't go with that mentality. ಅವ್ರಿಗೆ ಗೊತ್ತಿರುತ್ತೆ, ಈ ಕ್ಯಾರೆಕ್ಟರ್ ಇಷ್ಟು ಮಾಡಿದ್ರೆ ಇವರು ಅದಕ್ಕಿಂತ ಒಂಚೂರು ಕಮ್ಮಿ ಮಾಡಬೇಕು, ಒಂಚೂರು ಜಾಸ್ತಿ ಮಾಡಬೇಕು, ಆ ಆ್ಯಕ್ಷನ್ ರಿಯಾಕ್ಷನ್ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರು ಏನು ಹೇಳ್ತಾರೋ ಅವರನ್ನ probably day or two I study. ಓ, ಇವ್ರು ಇದನ್ನ ನನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಥರ ಹಿಂಗೆ ಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಕ್ಯಾರೆಕ್ಟರ್ ಈ ಥರ ಪರ್ಫಾರ್ಮ್ ಮಾಡಬೇಕು ಅಂತ. So I go according to that.